ಇವತ್ತು ಬಿಸಿಬೇಳೆಬಾತ್ ಪೌಡ್ರ್ ಮಾಡೋಣ. ನಾನು ಮಾಡ್ತಾ ಇದ್ದೀನಿ, ಹಾಗೆ ವಿಡಿಯೋ ಹಾಕೋಣ ಅಂತ. ಈಗ ಮೆಣಸಿನ್ಕಾಯಿ ಒಂದು 10 ಬ್ಯಾಡ್ಗಿ, ಒಂದು 10 ಗುಂಟೂರು ಮಿಕ್ಸ್ ತಗೊಂಡಿದ್ದೀನಿ ನಾನು. ನಾನು ಈ ಥರ ಮಾಡೋದು. ಧನಿಯಾ ಒಂದೆರಡು ಸ್ಪೂನು, ಒಂದು ಅರ್ಧ ಸ್ಪೂನ್ ಮೆಂತ್ಯ. ಮೆಂತ್ಯನ ಜಾಸ್ತಿ ಹಾಕೋದು ಬೇಡ, ಕಹಿ ಬರುತ್ತೆ. ಇನ್ನೊಂದು ಲೋಳೆ ಆಗುತ್ತೆ. ಕಹಿ ಆದರೂ ಬ್ಯಾಲೆನ್ಸ್ ಮಾಡ್ಬೋದು, ಲೋಳೆ ಆದರೆ ಬೇಜಾರು. ಕಡಲೆಬೇಳೆ ಒಂದು 4 ಸ್ಪೂನು, ಒಂದು ಸ್ಪೂನ್ ಜೀರಿಗೆ, ಒಂದು 10 ಕಾಳು ಮೆಣಸು. ಜೀರಿಗೆ ಏನು ಜಾಸ್ತಿ ಹುರಿಯೋದೇನು ಬೇಡ, ಸಾಕು. ಈಗ ಸ್ಪೈಸಸ್ ಚಕ್ಕೆ, ಲವಂಗ, ಏಲಕ್ಕಿ ಸಿಪ್ಪೆ. ನಾನು ಏಲಕ್ಕಿ ಕಾಯಿ ಹಾಕ್ತಾ ಇಲ್ಲ, ಲವಂಗ ಒಂದು ಅರ್ಧದಷ್ಟು ಮರಾಠಿ ಮೊಗ್ಗು ಹಾಕ್ತಾ ಇದ್ದೀನಿ. 2 ಸ್ಪೂನು ಗಸಗಸೆ, ಕರಿಬೇವು ಒಂದೆರಡು ಕಡ್ಡಿ. ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಅದು ಫುಲ್ ಕಪ್ಪಾಗೋ ತನಕ ಹುರಿಯೋದು ಬೇಡ. ಸ್ವಲ್ಪ ಇಂಗು, ಇದಕ್ಕೆ ಹಾಕಲ್ಲ ನಾನು, ಮೆಣಸಿನ್ಕಾಯಿ ಜೊತೆ ಹಾಕ್ತೀನಿ ಪೌಡ್ರ್ ಮಾಡೋಕ್ಕೆ. ಈಗ ಅರಿಶಿನ ಪುಡಿ ಒಂದು ಮುಕ್ಕಾಲು ಸ್ಪೂನಷ್ಟು. ಇದು ನಾನು ಕೊನೆ ತಗೊಂಡ ಪೌಡ್ರು ಮಾಡಿರೋದು, ಮನೆಯಲ್ಲೇ ಪೌಡ್ರು ಕೊನೆ ಒಣಗಿಸಿ ಪೌಡ್ರು ಮಾಡಿಸಿರೋದು. ಕೊನೆ ಇದ್ರೂ ಹಾಕ್ಬೋದು, ಏನು ತೊಂದರೆ ಇಲ್ಲ. ಒಣ ಕೊಬ್ಬರಿ ಅದು ಲಾಸ್ಟಲ್ಲಿ ಇದು ಸ್ಟವ್ ಆಫ್ ಮಾಡಿದ್ಮೇಲೆ ಹಾಕೊಂಡ್ರೆ ಸಾಕು. ಈಗ ಬಿಸಿಬೇಳೆ ಬಾತ್ ಪೌಡರ್ ರೆಡಿ ಇದೆ. ನಾನು ಮಿಲೆಟ್ಸ್ದು ಬಿಸಿಬೇಳೆ ಬಾತ್ ಹಾಕಿದ್ದೀನಿ ಪೌಡ್ರ್. ಇದು ಇವತ್ತು ನಾನು ಬ್ರೋಕನ್ ವೀಟಿಂದ ಮಾಡ್ತಾ ಇದ್ದೀನಿ, ಅದರಿಂದ ಹಾಕ್ತಾ ಇಲ್ಲ. ಹಾಗೆಯೇ ನೀವು ಈ ಥರ ಮನೆಯಲ್ಲೇ ಪೌಡ್ರ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ಶು ಅನಿಸುತ್ತೆ. ಹಾಗೆ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.